ಇವತ್ತು ಆಲ್ರೆಡಿ 3ನೇ ದಿವಸಕ್ಕೆ padayatre ಹಮ್ಮಿಕೊಂಡಿದ್ದೀವಿ, ಎಲ್ಲ ಭಾಗವಹಿಸಿದ್ದೀರಿ, ಏನು ಹೇಳ್ತೀರಾ ಸರ್?
ಇಲ್ಲ, ಎಲ್ಲ ವಿಜೃಂಭಣೆಯಿಂದ ಎಲ್ಲ ಪಾದಾರ್ಪಣೆ ಮಾಡಿದ್ದೀವಿ. ಪಾದಾರ್ಪಣೆ ನಡೀತಾ ಇದೆ, ಭಾಳ ಸಂತೋಷದಿಂದ ಎಲ್ಲರೂ ರೆಸ್ಪಾನ್ಸ್ ಚೆನ್ನಾಗಿ ಬರ್ತಾ ಇದೆ. ನಮಗೆ ಗೊತ್ತಿರುವ ಹಾಗೆ ಮೂಡ ಹಗರಣ, ಇನ್ನೂ ಸುಮಾರು ಹಗರಣಗಳಿದ್ದಾವೆ. ಅದರಲ್ಲಿ ಮೊದಲನೇದಾಗಿ ಮೂಡ ಹಗರಣ, ಆಮೇಲೆ ವಾಲ್ಮೀಕಿ ಇದ್ರದ್ದು ಒಂದಿದೆ. ಅದಕ್ಕಾಗಿ ನಾವೆಲ್ಲ ಒಟ್ಟಿಗೆ ಸೇರಿ ಪಾದಾರ್ಪಣೆ ಪ್ರತಿಯೊಬ್ಬರು ಎಲ್ಲ ಇವತ್ತು ನೋಡಿ ಸುಮಾರು ಒಂದು ಲಕ್ಷ ಲಕ್ಷ ರೂಪಾಯಿ ಜನ ಬಂದುಬಿಟ್ಟಿದ್ದಾರೆ. ಸಲಹೆ ಇದೆ, ಸಹಕಾರ ಇದೆ, ಎಲ್ಲರೂ ಕೂಡ ಮಾಡ್ಬೇಕಂತ ಇದ್ದೀವಿ. ಹಾಗೆ ಎಲ್ಲರೂ ಇರ್ರೆಸ್ಪೆಕ್ಟಿವ್ ಆಫ್ ಹಿಂದುಳಿದವರಾಗಿರ್ಬೋದು, ಆಮೇಲೆ ದಲಿತರಾಗಿರ್ಬೋದು, ಎಲ್ಲರೂ ಕೂಡ ನಾವು ಒಂದೇ ಭಾವನೆಯಿಂದ ಇವತ್ತು ಪಾದಾರ್ಪಣೆ ಮಾಡಿ ನಮ್ಮದು ಗುರಿ ಒಂದೇ, ನಾವು ಮೈಸೂರು ತಲುಪೋದು ಅವ್ರಿಗೆ ರಿಸೈನ್ ಮಾಡಬೇಕು, ಅವ್ರು ಮಾಡಿದಂಥ ಕರ್ಮಕಾಂಡಕ್ಕೆ ಅವ್ರು ರಿಸೈನ್ ಮಾಡ್ಬೇಕಂತೇಳಿ ಅದು ಒಂದೇ ಹೋರಾಟ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾರೆ.
ಸರ್, ಮೂಡಾದ ಹಗರಣದಲ್ಲಿ ಏನಿದೆ, ಅದರಲ್ಲಿ ಬಿಜೆಪಿ ಹಾಗೂ JDS ನಾಯಕರುಗಳು, ಶಾಸಕರುಗಳು ಕೂಡ ಭಾಗಿಯಾಗಿದ್ದಾರೆ ಅಂತ ಹೇಳ್ತಾರೆ.
ಅದು ಅವರು ಏನೇ ಒಂದು ಹೇಳಿದ್ರು ಕೂಡ ಅದಕ್ಕೆಲ್ಲ ನಾವು ಯಾರೂ ಒಪ್ಪೋದಿಲ್ಲ. ಗೊತ್ತಿದೆ, ಜನಗಳಿಗೆ ಗೊತ್ತಿದೆ, ಜನಗಳು ಏನಂತ ಗೊತ್ತಾಗಿದೆ. ಸುಮ್ಮನೆ ಅದೇನೋ ಆರೋಪ ಮಾಡಿದರೆ ಅದು ಹುರುಳಿಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ.
ಸರ್, ಬಿಜೆಪಿ ಅಂದ್ರೆ 40% ಸರ್ಕಾರ, ಹೊಸ ಸರ್ಕಾರ, ಅಂಥವ್ರು ಭ್ರಷ್ಟಾಚಾರದ ಬಗ್ಗೆ ಮಾತಾಡೋದು ಹಾಸ್ಯಾಸ್ಪದ ಅಂತಾರೆ.
ಇಲ್ಲ, ಅದೆಲ್ಲ ಇಲ್ಲ. ಅದಕ್ಕೆ ಅದರಲ್ಲಿ ಯಾವುದೇ ರೀತಿಯಿಂದ ಹೇಳ್ತಿಲ್ಲ, ಸತ್ಯಕ್ಕೆ ಏನೋ ಇದು ಇಲ್ಲ ಅಂತ ಹೇಳ್ತಕ್ಕೆ ಇಷ್ಟಪಡ್ತಾ ಇದ್ದೀನಿ.